ತಂದನ್ನಿ ತಾನಾನಾನ ತಂದನ್ನಾನಿ ತಾನಾನಾನ ತಂದನ್ನಾನ ತಾನಾನಾನ ತಾನಾನಾನಾನಾನಾನ.
ಹಾಯ್ ಫ್ರೆಂಡ್ಸ್, ಅಜ್ಜಿ ಹೇಳಿದ ಕತೆ ಕಾರ್ಯಕ್ರಮಕ್ಕೆ ಸ್ವಾಗತ.
ತಾನಾನಾನಾನಾನಾನ.
ನಿಮ್ಗೆ ಬಕಾಸುರ ಗೊತ್ತಲ್ವಾ ಫ್ರೆಂಡ್ಸ್? ಅದೇ ರಾಶಿ ರಾಶಿ ಊಟವನ್ನ ತಿಂತಾ ಇದ್ನಲ್ಲ ಆ ರಾಕ್ಷಸ. ಇವತ್ತು ಭೀಮ ಆತನನ್ನ ಕೊಂದ ಕಥೆಯನ್ನ ಅಜ್ಜಿ ಹೇಳ್ತಾಳಂತೆ, ಬನ್ನಿ ಹಾಗಿದ್ರೆ ಕೇಳೋಣ.
ಮಕ್ಕಳ, ನೀವೆಲ್ಲ ಬಕಾಸುರ ಅನ್ನೋ ಹೆಸರು ಕೇಳಿದ್ದೀರಾ ಅಲ್ವಾ? ಇವತ್ತು ಆ ರಾಕ್ಷಸ ಬಕಾಸುರನನ್ನ ಭೀಮ ಕೊಂದ ಕತೆ ಹೇಳ್ತೀನಿ ಕೇಳಿ. ದುರ್ಯೋಧನ ಪಾಂಡವರನ್ನ ಅರಗಿನ ಅರಮನೆಯಲ್ಲಿ ಕೊಂದು ಹಾಕಬೇಕು ಅಂತ ಪ್ರಯತ್ನ ಮಾಡ್ತಾನಲ್ವಾ ಮಕ್ಕಳೇ. ಭೀಮ ಅಲ್ಲಿನ ಗೋಡೆ ಒಡ್ಕೊಂಡು ತನ್ನವರನ್ನೆಲ್ಲ ಕರ್ಕೊಂಡು ಗಂಗಾ ನದಿ ತೀರಕ್ಕೆ ಬರ್ತಾನೆ ಅಂತ ಮೊನ್ನೆ ಹೇಳದ್ನಲ್ಲ. ಭೀಮ ತನ್ನವರನ್ನೆಲ್ಲ ಕರ್ಕೊಂಡು ಗಂಗಾ ನದಿ ತಟಕ್ ಬಂದ. ಅಲ್ಲಿ ವಿದುರ ಅವರಿಗೆಲ್ಲ ನದಿ ದಾಟೋಕೆ ಅಂತ ಒಂದು ದೋಣಿ ವ್ಯವಸ್ಥೆನೂ ಮಾಡಿದ್ದ. ಹೀಗೆ ಪಾಂಡವರೆಲ್ಲ ನದಿಯನ್ನ ದಾಟಿ ಮುನ್ನಡೆದ್ರು. ಅವರಿಗೆ ಅಲ್ಲಿ ಕಗ್ಗತ್ತಲೆಯ ಸುರಂಗ ಒಂದು ಕಾಣ್ತು. ಭೀಮ ಎಲ್ಲರಿಗಿಂತ ಮುಂದಿದ್ದ. ಆ ಕಗ್ಗತ್ತಲೆಯ ಸುರಂಗದಲ್ಲಿ ಸಾಕಷ್ಟು ಕಲ್ಲು ಬಂಡೆಗಳು ದಾರಿಗೆ ಅಡ್ಡಲಾಗಿದ್ವು. ಹೀಗಾಗಿ ಭೀಮ ಅವೆಲ್ಲವನ್ನ ನಿರಾಯಾಸವಾಗಿ ಪಕ್ಕಕ್ಕೆ ಎಸೀತಾ ಎಲ್ಲರನ್ನೂ ಕರ್ಕೊಂಡು ನಡೆದ. ಮುಂದೆ ಹೋಗ್ತಾ ಇದ್ದಾಗ ಒಂದು ದಟ್ಟವಾದ ಕಾಡೆದುರಾಯ್ತು. ಇನ್ನು ಮುಂದೆ ಹೋದ್ರೆ ಯಾವುದಾದ್ರೂ ಊರು ಸಿಗಬಹುದು ಅಂತ ಅನ್ನಿಸ್ತು. ಆದ್ರೆ ಊರು ಸಿಕ್ಕರು ಅಲ್ಲಿ ಹೋಗೋದು ಪಾಂಡವರಿಗೆ ಅಷ್ಟೊಂದು ಸುರಕ್ಷಿತ ಅಂತ ಅನ್ನಿಸ್ಲಿಲ್ಲ. ಯಾಕಂದ್ರೆ ಅಲ್ಲಿ ಜನ ಇವರನ್ನ ಗುರುತಿಸಿದ್ರೆ ದುರ್ಯೋಧನನಿಗೆ ಪಾಂಡವರು ಇಲ್ಲಿರೋ ಬಗ್ಗೆ ಸುಲಭವಾಗಿ ತಿಳಿತಾ ಇತ್ತು. ಹೀಗಾಗಿ ಅವರೆಲ್ಲ ಕಾಡಲ್ಲಿಯೇ ಇರೋಕ್ ತೀರ್ಮಾನ ಮಾಡಿದ್ರು. ಕಾಡಲ್ಲೇ ಒಂದು ಜಾಗವನ್ನ ನಿಶ್ಚಯ ಮಾಡಿ ಅಲ್ಲೇ ವಾಸಿಸ್ತಿದ್ರು. ಭೀಮ ಅವರಿಗೆಲ್ಲ ನೀರು ಆಹಾರವನ್ನ ತಂದುಕೊಡ್ತಾ ಇದ್ದ. ರಾತ್ರಿ ಅವರೆಲ್ಲ ಮಲಗ್ದಾಗ ಈತ ಕಾವಲ್ ಕಾಯ್ತಿದ್ದ. ಅವರೆಲ್ಲ ಎದ್ದ ಮೇಲೆ ಈತ ಮಲಗ್ತಿದ್ದ. ಒಟ್ನಲ್ಲಿ ಭೀಮ ಸಾಕಷ್ಟು ಕಾಳಜಿ ಮಾಡ್ತಿದ್ದ. ಆ ಕಾಡಲ್ಲಿ ಹಿಡಿಂಬೆ ಅನ್ನೋ ರಾಕ್ಷಸಿ ವಾಸವಾಗಿದ್ಲು. ಆಕೆ ತನ್ನ ಕಾಡಿನಲ್ಲಿ ಪಾಂಡವರೆಲ್ಲ ತಂಗಿದ್ದನ್ನ ನೋಡಿ ಕೋಪಗೊಂಡ್ಲು. ಅವಳು ಯಾರು ಅಂತ ಕೇಳೋಣ ಅಂತ ಭೀಮನ ಬಳಿ ಹೋಗೋಕೆ ತಯಾರಾದಾಗ ಒಂದು ಘಟನೆ ನಡೆಯಿತು. ಒಂಟಿ ಸಲಗವೊಂದು ಪಾಂಡವರತ್ತ ಗೀಳಿಡ್ತಾ ಬಂತು. ಮಲಗಿದ್ದ ಪಾಂಡವರೆಲ್ಲ ಎಚ್ಚರಗೊಂಡ್ರು. ಇದರಿಂದ ಭೀಮ ಕೋಪಗೊಂಡ. ಆ ಆನೆಯ ಜೊತೆ ಹೋರಾಡೋಕ್ ನಿಂತ. ಆ ದೃಶ್ಯವನ್ನ ಹಿಡಿಂಬೆ ನೋಡ್ತಾ ಇದ್ಲು. ಕ್ಷಣ ಮಾತ್ರದಲ್ಲಿ ಭೀಮ ಆನೆಯನ್ನ ಹೊಡೆದುರುಳಿಸ್ದ. ಭೀಮನ ಶಕ್ತಿ ಮತ್ತೆ ರೂಪ ಕಂಡು ಹಿಡಿಂಬೆ ಮಾರು ಹೋದ್ಲು. ಭೀಮ ನೀರ್ ಕುಡಿಯೋಕೆ ಅಂತ ಸರೋವರದ ಹತ್ರ ಬಂದ. ಆಗ ಅಲ್ಲಿಗೆ ಬಂದ ಹಿಡಿಂಬೆ ತನ್ನನ್ನ ಮದುವೆ ಆಗ್ತೀಯಾ ಅಂತ ಕೇಳ್ಕೊಂಡ್ಲು. ಭೀಮ ಮನುಷ್ಯನಾಗಿದ್ರೆ ಹಿಡಿಂಬೆ ರಾಕ್ಷಸಿಯಾಗಿದ್ಲು. ಇವಳನ್ನ ಮದುವೆ ಆಗೋಕೆ ಭೀಮ ಒಪ್ಪಿದ್ರು ಹಿಡಿಂಬೆ ಅಣ್ಣ ಹಿಡಿಂಬ ಇದಕ್ಕೆ ಒಪ್ಲಿಲ್ಲ. ಆತ ಭೀಮನೊಂದಿಗೆ ಕಾದಾಟಕ್ ನಿಂತ.
ಭೀಮ ಹಿಡಿಂಬನ ಜೊತೆ ಹೊಡೆದಾಡೋಕ್ ಶುರು ಮಾಡ್ದ. ಅವರಿಬ್ರು ಸರಿ ಸಮಾನರಾಗಿದ್ರು. ಮದವೇರಿದ ಆನೆಗಳಂತೆ ಅವರಿಬ್ರು ಮಲ್ಲ ಯುದ್ಧಕ್ಕೆ ನಿಂತರು. ಅಲ್ಲಿದ್ದ ಮರಗಳು ಇವರ ತಿಕ್ಕಾಟಕ್ಕೆ ಬೀಳತೊಡಗಿದ್ವು. ಆಕಾಶವೇ ಕಾಣದಷ್ಟು ದಟ್ಟವಾಗಿ ಧೂಳೆದ್ದಿತ್ತು. ನಂತರ ಭೀಮ ಹಿಡಿಂಬ ರಾಕ್ಷಸನ್ನ ಗುದ್ದಿ ಗುದ್ದಿ ಕೊಂದ. ಇದರಿಂದ ಹಿಡಿಂಬೆಗೂ ತುಂಬಾನೇ ಖುಷಿಯಾಯ್ತು. ಅವರಿಬ್ರು ಅಲ್ಲಿಂದ ಭೀಮನ ಅಮ್ಮ ಕುಂತಿ ಹತ್ರ ಹೋದ್ರು. ಭೀಮ ಕುಂತಿ ಬಳಿ ಬಂದು ತಾನು ಹಿಡಿಂಬೆನ ಮದುವೆ ಆಗೋದಾಗಿ ಹೇಳ್ದ. ಅದಕ್ಕೆ ಕುಂತಿ ಸಮ್ಮತಿ ಸೂಚಿಸಿದ್ಲು. ಅಲ್ಲಿದ್ದ ಅರ್ಜುನ, ಧರ್ಮರಾಯ, ನಕುಲ, ಸಹದೇವ ಕುಂತಿಯ ಎದುರು ಭೀಮ ಮತ್ತು ಹಿಡಿಂಬೆ ಮದುವೆ ಆಯಿತು. ಹಿಡಿಂಬೆ ಆ ಕಾಡಲ್ಲಿ ಸಾಕಷ್ಟು ವರ್ಷಗಳಿಂದ ವಾಸ ಮಾಡ್ತಾ ಇರೋದಕ್ಕೆ ಅಲ್ಲಿ ಅವಳಿಗೆ ಆಹಾರ ಸಿಗೋ ಜಾಗವೆಲ್ಲ ಪರಿಚಯ ಇತ್ತು. ಹೀಗಾಗಿ ಪಾಂಡವರಿಗೆ ದಿನಾಲೂ ಸಾಕಷ್ಟು ಆಹಾರಗಳನ್ನ ಹಿಡಿಂಬೆ ತಂದುಕೊಡ್ತಾ ಇದ್ಲು. ಕೆಲ ದಿನಗಳ ಬಳಿಕ ಪಾಂಡವರೆಲ್ಲ ಏಕಚಕ್ರ ನಗರಕ್ಕೆ ಹೋಗೋದಕ್ಕೆ ಯೋಚಿಸಿದ್ರು. ಆದ್ರೆ ಹಿಡಿಂಬೆ ತಾನು ಕಾಡನ್ನ ಬಿಟ್ಟು ಬರೋದಿಲ್ಲ ಅಂತ ಹೇಳಿದ್ಲು. ಯಾಕಂದ್ರೆ ಹುಟ್ಟಿನಿಂದ ಕಾಡಲ್ಲೇ ಬೆಳೆದಿದ್ದ ಅವಳಿಗೆ ಮನುಷ್ಯರ ಸಂಪರ್ಕವಿಲ್ಲದಿರೋದಕ್ಕೆ ಅಲ್ಲೇ ಇರೋದಾಗಿ ನಿರ್ಧರಿಸಿದ್ಲು. ಭೀಮ ತನ್ನವರೊಂದಿಗೆ ಏಕಚಕ್ರ ನಗರಕ್ಕೆ ಹೋದ. ಅಲ್ಲಿ ಇವರೆಲ್ಲ ಬ್ರಾಹ್ಮಣರ ವೇಷ ಹಾಕೊಂಡು ಭಿಕ್ಷೆ ಬೇಡ್ತಾ ಜೀವನ ಸಾಗಿಸೋಕ್ ಶುರು ಮಾಡಿದ್ರು. ಹೀಗಾಗಿ ಯಾರೊಬ್ಬರೂ ಅವರನ್ನ ಗುರುತಿಸೋಕೆ ಸಾಧ್ಯವಾಗ್ಲಿಲ್ಲ. ಇತ್ತ ಕಾಡ್ನಲ್ಲಿದ್ದ ಹಿಡಿಂಬೆ ಘಟೋದ್ಗಜನಿಗೆ ಜನ್ಮ ನೀಡಿದ್ಲು. ಘಟೋದ್ಗಜ ಕೂಡ ಭೀಮಂತರ ದೃಢಕಾಯನಾಗಿದ್ದ. ಏಕಚಕ್ರ ನಗರದಲ್ಲಿ ಕುಂತಿ ಮನೆ ಮನೆಗೆ ಭಿಕ್ಷೆ ಬೇಡೋ ಸಲುವಾಗಿ ಹೋದಾಗ ಒಂದು ಮನೆಯಲ್ಲಿ ಒಬ್ಬಾಕೆ ಅಳ್ತಾ ಇದ್ಲು. ಕಾರಣ ಏನು ಅಂತ ಕೇಳಿದಾಗ ಅವಳು ಆ ನಗರದ ಕಥೆಯನ್ನ ಹೇಳೋಕ್ ಶುರು ಮಾಡಿದ್ಲು. ಈ ಏಕಚಕ್ರ ನಗರದಲ್ಲಿ ಒಬ್ಬನಿದ್ದಾನೆ, ಆತನ ಹೆಸರು ಬಕಾಸುರ. ಆತ ದಿನಾನು ಬಂದು ಗ್ರಾಮಸ್ಥರ ಮೇಲೆ ದಾಳಿ ಮಾಡೋಕ್ ಶುರು ಮಾಡ್ದ. ಊರವರೆಲ್ಲ ಸೇರಿ ದಿನಾಲು ನಿನಗೆ ಒಂದು ಎತ್ತಿನ ಗಾಡಿಯಲ್ಲಿ ಆಹಾರ ಮತ್ತೆ ಒಬ್ಬ ಮನುಷ್ಯನನ್ನ ಕಳಿಸ್ತೇವೆ, ಆದರೆ ನೀನು ನಮ್ಮ ನೆಮ್ಮದಿಯಿಂದ ಬದುಕೋಗ್ಬಿಡು ಅಂತ ಕೇಳ್ಕೊಂಡ್ರು. ಆತ ಅದಕ್ಕೆ ಒಪ್ಕೊಂಡ. ಮಾತಿನಂತೆಯೇ ದಿನಾಲು ಒಬ್ಬನನ್ನ ಕಳಿಸೋಕ್ ಶುರು ಮಾಡಿದ್ರು. ಇವತ್ತು ನನ್ನ ಮಗನ ಪಾಳಿ ಬಂದಿದೆ, ನನಗಿರೋನು ಈತ ಮಾತ್ರ, ನಾನು ಅನಾಥಿಯಾಗ್ತೀನಿ ಅಂತ ಜೋರಾಗಿ ಅಳೋಕ್ ಶುರು ಮಾಡಿದ್ಲು. ಇದರಿಂದ ಕುಂತಿಗೆ ತುಂಬಾನೇ ಬೇಜಾರಾಯ್ತು. ಭೀಮನ ಬಳಿ ಬಂದ ಕುಂತಿ ನಡೆದ ಸಂಗತಿ ಹೇಳಿದ್ಲು. ಆ ದಿನ ಭೀಮ ಬಕಾಸುರನ ಬಳಿ ಎತ್ತಿನ ಗಾಡಿ ತುಂಬಾ ಆಹಾರ ಹಾಕೊಂಡು ಹೋದ. ಬಕಾಸುರ ಕೋಪಗೊಳ್ಳಲಿ ಅಂತ ಬೇಕಂತಾನೆ ತಡ ಮಾಡ್ದ. ಇತ್ತ ಬಕಾಸುರ ಹಸಿವಿನಿಂದ ಕಂಗಾಲಾಗಿ ಹೋಗಿದ್ದ. ಕೋಪದಿಂದ ಆಹಾರ ಬರುವುದನ್ನೇ ಕಾಯ್ತಾ ಇದ್ದ. ಈತನ ಬಳಿ ಬಂದ ಭೀಮ ಎತ್ತಿನ ಗಾಡಿಲಿದ್ದ ಆಹಾರವನ್ನೆಲ್ಲ ಗಬಗಬನೆ ತಿನ್ನತೊಡಗಿದ. ಇದರಿಂದ ಬಕಾಸುರನಿಗೆ ಇನ್ನಷ್ಟು ಕೋಪ ಬಂತು. ಜೋರಾಗಿ ಕೂಗ್ತಾ, ಎಲವೋ ನರನೆ, ನನ್ನ ಮುಂದೆ ಇಂತಹ ಉದ್ದಟತನವನ್ನ ಪ್ರದರ್ಶಿಸಲು ನಿನಗೆಷ್ಟು ಧೈರ್ಯ ಅಂತ ಭೀಮನನ್ನ ಕೊಲ್ಲೋಕ್ ಬಂದ. ಆದ್ರೆ ಭೀಮ ಬಕಾಸುರನಿಗಿಂತ ಬಲಶಾಲಿಯಾಗಿದ್ದ. ಅವರಿಬ್ಬರಲ್ಲಿ ಭಯಾನಕ ಕಾದಾಟ ಆಯಿತು. ಭೀಮ ಒಂದೇ ಸಮನೆ ಬಕಾಸುರನ ಮುಖಕ್ಕೆ ಮುಷ್ಟಿಯಿಂದ ಪ್ರಹಾರ ಮಾಡ್ದ. ಕೆಲ ಹೊತ್ತಿನಲ್ಲೇ ಬಕಾಸುರ ರಕ್ತ ಕಾರ್ತಾ ಸತ್ತು ಹೋದ.
ಈ ರೀತಿ ಏಕಚಕ್ರ ನಗರದಲ್ಲಿ ಜನರಿಗೆ ಹಿಂಸೆ ಕೊಡ್ತಾ ಇದ್ದ ಬಕಾಸುರ ಭೀಮನಿಂದ ಹತನ ಆಗಿ ಹೋದ. ಕತೆ ಚೆನ್ನಾಗಿತ್ತು ಅಲ್ವಾ ಮಕ್ಕಳೇ? ಈಗ ಹೊರಡಿ, ನಾಳೆ ಇನ್ನೊಂದು ಕತೆ ಹೇಳ್ತೀನಿ, ಸರಿನಾ?
ತಂದನ್ನಿ ತಾನಾನಾನ ತಂದನ್ನಾನಿ ತಾನಾನಾನ ತಂದನ್ನಾನ ತಾನಾನಾನ ತಾನಾನಾನಾನಾನಾನ.